ಸಂದರ್ಭ ಬಂದಾಗ ಬೇರೆ ಹೇಳ್ತೇನೆ ಬಂದ್ರೆ ಮತ್ತೆ ಅಂದ್ರೆ ಇದನ್ನ ಚೇಂಜ್ ಮಾಡ್ದಂಗಲ್ವಾ ಸರ್?
ಅಲ್ಲ ಅಲ್ಲ, ನಾನು ಹೇಳ್ತೀನಲ್ಲ, ಅಲ್ಲ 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 ಅಲ್ಲ, ನಾನು ಆ ರೀತಿ ಅಲ್ಲ, ನಾನು ಸದ್ಯಕ್ಕಂತೂ ಹೇಳಿರೋದು ತಪ್ಪು. ಆ ತಪ್ಪಾದ ಮೇಲೆ ನಾನು ಕ್ಷಮೆ ಯಾಚನೆ ಕೂಡ ಕೇಳ್ತಾ ಇದ್ದೀನಿ.
ಸರ್, ಈಗ ತಪ್ಪಂದ್ರೆ ಬರಲ್ಲ ಸರ್, ಕೋರ್ಟಿಗಂತೂ ಹೋಗಿದೆ, ಕೇಸ್ ಆಗಿರ್ತದೆ ಅದು.
ಕೇಳುವಂತ ಟೈಮಲ್ಲಿ
ಯಾಕಂದ್ರೆ ಯಾವುದೋ ಪತ್ರಿಕೆಯಲ್ಲಿ ಟಿವಿಯಲ್ಲಿ ಬಂದ್ರೆ ಕೂಡ ಅದು ಕೇಸ್ ಆಗೇ ಆಗುತ್ತೆ, ಅವ್ರನ್ನೂ ಕರೆಸ್ತಾರೆ
ಸರ್
ಇಲ್ಲ, ಅದು ಲೀಗಲ್ ಆಗಿ ಏನಾಗುತ್ತೆ ಆಗ್ಲಿ ಸರ್.
ಸರ್ ಅದರಲ್ಲಿ ಇನ್ನೊಂದು
ನಾನು
ಅಂತ ಹೇಳಿ.
ಮಿಸ್ಟೇಕ್ ಆಗಿದೆ. ಏನ್ ಮಿಸ್ಟೇಕ್ ಆಗಿದೆ ಅಂದ್ರೆ, ನೀವು ಹೇಳಿದ್ರಲ್ಲ ಸರ್ ಅತ್ಯಾಚಾರ ಆಗಿದೆ ಅಂತೇಳಿ, ಅವ್ರು ಅತ್ಯಾಚಾರ ಆಗಿದೆ ಅಂತ ಕಂಪ್ಲೇಂಟೇ ಕೊಟ್ಟಿಲ್ಲ ಸರ್ ಅವ್ರು.
ಅಲ್ಲ ನೋಡೋಣ, ನಾನು ಕೂಡ ಅದ್ರ ಸುದೀರ್ಘವಾಗಿ ನೋಡಿಲ್ಲ.
ಅಂದ್ರೆ ಯಾಕಂದ್ರೆ ಅತ್ಯಾಚಾರ ಆಗಿದ್ರೆ ನೀವು ಹೇಳಿದ್ರು ಅದು ಬೇರೆ ತರ ಇದಾಗೋದು.
ಅಲ್ಲ ಅಲ್ಲ ಅಲ್ಲ, ನಾನು ಅದ್ರ ಬಗ್ಗೆ ಡಿಬೇಟ್ ಮಾಡಕ್ ಹೋಗಲ್ಲ.
ಅತ್ಯಾಚಾರನೇ ಆಗಿಲ್ಲ ಅಂದ್ರೆ ಅವರು ಕಂಪ್ಲೇಂಟ್ ಕೊಟ್ಟಿರೋದೇ ಬೇರೆ ತರ.
ಅಲ್ಲ, ನೀವು ಅದನ್ನ ಭಾಷಣ ಮಾಡೋ ಆವೇಶದಲ್ಲಿ ಯಾರೋ ಕಾರ್ಯಕರ್ತರು ಬರ್ಕೊಟ್ಟಿದ್ದದ್ದು ಓದಂಗೆ ಕಾಣ್ತದೆ ಸರ್.
ಕಾನೂನು ಪ್ರಕಾರ ಏನಾಗ್ಬೇಕೈತೆ ಅದು ಆಗ್ಲಿ. ಅದ್ರ ಬಗ್ಗೆ ನಾನು ಪರ್ಸನಲ್ ಇಶ್ಯೂಸೇ ಬೇರೆ ಆಗ್ತವ. ಇವೆಲ್ಲ ಕೂಡ ನಾವು ಮಾಡ್ತಾ ಇರೋದು ಹೋರಾಟ. ಹೋರಾಟ ಅಂದ್ರೆ ಏನು? ಇವತ್ತು ಕೆಲವೊಂದು ಸಾರಿ ಅನ್ಯಾಯ ಆದಂಥ ಟೈಮಲ್ಲಿ ಅದು ಧ್ವನಿ ಎತ್ತಂಥ ಕೆಲಸ ನಾವು ವಿರೋಧ ಪಕ್ಷದಲ್ಲಿ ಇದ್ದಂಥ ಟೈಮ್ ಮಾಡಬೇಕಾಗುತ್ತೆ. ಅದು ಸರಿಯಾ ತಪ್ಪನಂತ ವಿಚಾರ ಬಂದಂಥ ಟೈಮಲ್ಲಿ ತಮ್ಮ ಮಾಧ್ಯಮದ ಮೂಲಕ ಅವ್ರ ಕುಟುಂಬಸ್ಥರಿಗೆ ಅದನ್ನು ಕ್ಷಮೆಯನ್ನು ಕೂಡ ಯಾಚನೆ ಮಾಡೋಂಥ ಕೆಲಸ.
ಯಾರು ಬಂಧನ ಆಗ್ತಾ ಇಲ್ಲ.
ಹೋರಾಟಗಳು ಬೇರೆನೆ, ಅವ್ರ ಪರ್ಸನಲ್ ವಿಚಾರವನ್ನು ನಾನು ಹೋರಾಟದಲ್ಲಿ ಸೇರಿಸ್ಕೊಳಕ್ ಹೋಗಲ್ಲ.
ಯಾರು ಬಂಧನ ಆಗ್ತಾ ಇಲ್ಲ. ಲಾ ಅಂಡ್ ಆರ್ಡರ್ ಏನಿದೆ?
ನೋಡೋಣ, ಯಾಕಂದ್ರೆ ನಾನು ಆಲ್ರೆಡಿ ಹೇಳಿದ್ದೇನೆ, ಇಲ್ಲಿ ತನಕ ಆಗಿದೆ ಬಂಧನ ಅಂತೂ ಮಾಡಲಿಲ್ಲ. ಮೊನ್ನೆ ಗಲಭೆ ವಿಚಾರ ಇಟ್ಕೊಂಡು ಬೇರೆ ಬೇರೆ ವಿಚಾರವನ್ನು ಇಟ್ಕೊಂಡು ಕೇವಲ ಈ ಒಂದು ದೊಡ್ಡ ಗಲಭೆಯಲ್ಲಿ ಏನಪ್ಪಾ ಅಂದ್ರೆ ರಾಮುಲು ಮೇಲೆ ಒಂದು ಕೇಸ್ ಹಾಕಿದ್ವಿ ಅನ್ನೋದು ಬಿಟ್ರೆ, ಇವತ್ತು ರಾಮುಲು ಮೇಲೆ ಯಾಕೆ ಕೇಸ್ ಹಾಕಿದಾರೆ ಅಂದ್ರೆ ಅಧಿಕಾರದಲ್ಲಿ ಇಲ್ಲ ಅಂದೇಳಿ ಒಂದೇ ಒಂದು ಕಾರಣಕ್ಕೋಸ್ಕರವಾಗಿ ಕೇಸ್ ಹಾಕುವಂತ ಕೆಲಸ ಮಾಡಿದಾರೆ. ಕೇಸಲ್ಲಿದ್ದಂಥವ್ರನ್ನ ಇಲ್ಲಿ ತನಕ ಅರೆಸ್ಟ್ ಮಾಡಕ್ಕೆ ಸರ್ಕಾರದ ಕೈಯಲ್ಲಿ ಆಗ್ತಾ ಇಲ್ಲ, ಪೊಲೀಸರ ಕೈಯಲ್ಲಿ ಕೂಡ ಆಗ್ತಾ ಇಲ್ಲ. ನನ್ನಿಂದ ತಪ್ಪಾಗಿದ್ದಕ್ಕೋಸ್ಕರವಾಗಿ ನಾನು ಕ್ಷಮೆ ಯಾಚನೆಯನ್ನು ಕೇಳ್ತಾ ಇದ್ದೇನೆ. ನಾನು ಬಹಳ ಕ್ಲಿಯರ್ ಆಗಿ, ಅದಕ್ಕಿಂತ ದೊಡ್ಡ ಮಾತು ಯಾವ್ದಿಲ್ಲಲ್ಲ.
ಸರ್, ತಪ್ಪಂತ ಅಲ್ಲಿ ಹೇಳಿದ್ರಲ್ಲ.
ಅಲ್ಲಲ್ಲ, ಒಂದು ಮಾತು ಅರ್ಥ ಮಾಡ್ಕೊ. ನಾನು ಇವತ್ತು ಆ ಸಂತ್ರಸ್ತ ಕುಟುಂಬಕ್ಕೆ ನನ್ನಿಂದ ಏನು ನೋವಾಗಿದೆನೋ ಆ ನೋವಾದಂಥ ಕುಟುಂಬಕ್ಕೆ ಅದು ನನ್ನ ಮಗಳಂದೇಳಿ ತಿಳ್ಕೊಂಡಿದ್ದೀನಿ. ಹಂಗಾಗಿ ಆ ತಾಯಿಗೆ ನಾನು ಕ್ಷಮೆ ಯಾಚನೆಯನ್ನು ಕೇಳ್ತೀನಿ. ಅದ್ರ ಜೊತೆಲಿ ನಾನು ಇದನ್ನ ನಾನು ಆ ಕುಟುಂಬಕ್ಕೆ ಏನಿದೆನೋ ಅವ್ರ ನ್ಯಾಯ ಸಿಗೋ ತನಕ ಅವ್ರ ಜೊತೆಲಿ ಇರ್ತೀನಿ ಅನ್ನೋಂಥ ಮಾತನ್ನು ಕೂಡ ಹೇಳ್ತೀನಿ.
ಸರ್, ಈಗ ಬಹಿರಂಗವಾಗಿ.